ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಜೋಳದ ಕಾಳು ಉಸುಳಿನ ಹೆಂಗೆ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ಈ ಜೋಳದ ಕಾಳು ಉಸುಳಿನ ಡಯಟ್ ಮಾಡೋರಿಗೆ ಅಥವಾ ಜಿಮ್ ಹೋಗೋರಿಗೆ ಅಥವಾ ಶುಗರ್ ಇದ್ದವ್ರಿಗೆ ಅಥವಾ ಕೊಲೆಸ್ಟ್ರಾಲ್ ಇದ್ದವ್ರಿಗೂ ನಾವು ಇದನ್ನು ಈ ಥರ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿದೆ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ. ನೋಡಿ, ಈ ಜೋಳದ ಕಾಳು ಉಸುಳಿ ಮಾಡೋಕೆ ನಾನು ಒಂದು ಬಟ್ಲು ಜೋಳನ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡು ಇದರಲ್ಲಿ ಕಲ್ಲದು ಇರತ್ತೆ ಅಂತ ಹೇಳಿ ಸ್ವಚ್ಛ ಮಾಡ್ಕೋಬೇಕು. ಈಗ ಇದನ್ನು ನಾವು 2ರಿಂದ 3 ಸಲ ಚೆನ್ನಾಗಿ ತೊಳ್ಕೊಬೇಕು. ಹೊಟ್ಟು ಅಥವಾ ಸುಂಕಿರತ್ತೆ, ಈ ಸುಂಕಿನ ಅಂಶ ಹೋಗ್ಲಂತ ಹೇಳಿ ನಾನು 2 ಸಲ ಇದನ್ನು ಕ್ಲೀನಾಗಿ ನೀರು ಹಾಕಿ ತೊಳೆದ್ಕೊಳ್ಬೇಕು. ವಾಶ್ ಮಾಡ್ಕೊಳ್ಳಿ ಚೆನ್ನಾಗಿ ನೀಟಂಗೆ. ಇದನ್ನು ನೋಡಿ ಈ ಥರ ತೋರಿಸ್ತೀನಿ ರೀ. ಸುಂಕದು ನೋಡಿ ಈ ಥರ ನಾವು ಕೈಯಲ್ಲಿ ಈ ಥರ ಹಿಸಿಕಿ ಹಿಸಿಕಿ ಸುಂಕೆಲ್ಲ ಮೇಲೆ ಬರುತ್ತೆ. ಸ್ವಚ್ಛ ಮಾಡಿದೆವಂದರೂ ಈ ಥರ ಏನಾದರೂ ಹೊಟ್ಟು ಅಥವಾ ಇದ್ದರೆ ಹೋಗುತ್ತೆ. ನೋಡಿ, ಈಗ ನಾವು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ನಾವು ಬೆಳಗ್ಗೆ ನೆನೆ ಇಟ್ಟರೆ ಸಾಯಂಕಾಲ ಮಾಡ್ಕೊಳ್ಳಿ, ಸಾಯಂಕಾಲ ನೆನೆ ಇಟ್ಟರೆ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಅದು ಚೆನ್ನಾಗಿರತ್ತೆ. ನೋಡಿ, ಈಗ ಇವು ಜೋಳ ಚೆನ್ನಾಗಿ ನೆನೆದಿದೆ. ಈಗ ಒಂದು ಕುಕ್ಕರಿಗೆ ನೋಡಿ ನೀರು, ಇದು ಒಂದು ಬಟ್ಲು ನೀರು, ಒಂದು ಬಟ್ಲು ಜೋಳ ತೊಗೊಂಡ್ರೆ 4 ಬಟ್ಲ ನೀರು ಹಾಕ್ಕೊಳ್ಬೇಕು, ಅಂದ್ರೇ ಚೆನ್ನಾಗಿ ಬೇಯತ್ತೆ. ನೋಡಿ, ನೀರು ಹಾಕ್ಕೊಳ್ಬೇಕು ಇದಕ್ಕೆ. ನೋಡಿ, ಜಾಸ್ತಿ ನೀರು ಹಾಕ್ಕೊಳ್ಳಿ, ಚೆನ್ನಾಗಿ ಬೇಯತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ನಾವು 12ರಿಂದ 15 ಸಿಟಿಯಾರು ಕೂಗಿಸ್ಕೊಂಬರ್ಬೇಕು, ಅಂದ್ರೇ ಜೋಳ ಚೆನ್ನಾಗಿ ಬೆಂದಿರತ್ತೆ. ನೋಡಿ, ನಾನೀಗ ಕುಕ್ಕರ್ ತೆಗೆದು ತೋರಿಸ್ತೀನಿ. ನೋಡಿ, ನೀರಿನ ಅಂಶನೂ ಎಲ್ಲ ಹೋಗಿದೆ. ನೀರು ಜಾಸ್ತಿ ಹಾಕ್ಕೊಳ್ಳಿ. ಈ ಥರ ಮಿದುವಾಗಿ ಬಂದಿರಬೇಕು ಜೋಳ, ಗಟ್ಟಿಯಾಗಿರಬಾರ್ದು. ಈ ಥರ ನಾವು ಕೈಯಲ್ಲಿ ಹಿಸುಕಿದ್ರೆ ಮಿದುವಾಗಿರಬೇಕು, ಆ ಥರ ಜೋಳ ಬೆಂದಿರಬೇಕು. ನೋಡಿ, ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ ಇದಕ್ಕೆ. ಮತ್ತು ಇದಕ್ಕೆ ಸ್ವಲ್ಪ ಜೀರಿಗೆ, ಒಂದು 4-5 ಎಲೆ ಕರಿಬೇವು, ಒಂದು ಚಿಕ್ಕದಾಗಿ ಕಟ್ ಮಾಡಿದಂಥ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ ನಾನೀಗ. ಈರುಳ್ಳಿ ಜಾಸ್ತಿ ಹಾಕೊಂಡ್ರೂ ನಡೆಯುತ್ತೆ, ಅಂದ್ರೇ ರುಚಿ ಚೆನ್ನಾಗಿರತ್ತೆ. ಒಂದು ಸ್ವಲ್ಪ ಇದರದ್ದು ಹಸಿ ವಾಸನೆ ಹೋಗೋವರೆಗೂ ನಾವು ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಈಗ ಚೆನ್ನಾಗಿ ಫ್ರೈ ಆಗಿದೆ ಇದು. ಇದಕ್ಕೇ ನಾನೀಗ ಒಂದು 2ರಿಂದ 3 ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು ಕೆಂಪು ಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ. ಈ ಶುಂಠಿ ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿ ಇದು ಹಾಕೋದ್ರಿಂದ ರುಚಿನೂ ಹೆಚ್ಚಿರತ್ತೆ. ನೋಡಿ, ಮೆಣಸಿನ್ಕಾಯಿ ನಿಮ್ಮ ಖಾರಕ್ಕೆ ತಕ್ಕಷ್ಟು, 1 ಟೊಮೆಟೊ ಮತ್ತು ಸ್ವಲ್ಪ ಖಾರ ಪುಡಿನೂ ಹಾಕೋಬೋದು. ನಿಮ್ಗೆ ಖಾರ ಇಷ್ಟ ಅಂದರೆ ಹಾಕೊಳ್ಳಿ, ಇಲ್ದಕ್ಕೆ ಸ್ಕಿಪ್ ಮಾಡ್ಬೋದು, ನಾನು ಹಾಕಿಲ್ಲ ಇಲ್ಲಿ. ಒಂದು ಸ್ವಲ್ಪ ಅರ್ಶಿನ ಪೌಡರು. ಮತ್ತು ಈಗ ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಈಗ ಈಗ ನಾವು ಬೇಯಿಸಿದಂಥ ಜೋಳದ ಕಾಳನ್ನ ಇದಕ್ಕೆ ಹಾಕೋಬೇಕು. ನಾವು ಒಗ್ಗರಣೆಗೆ ಹಾಕೊಂಡೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಜೋಳದ ಕಾಳು ಮಸಾಲ ಉಸುಳಿ ರೆಡಿ ಆಗತ್ತೆ ನೋಡಿ. ಚೆನ್ನಾಗಿದೆ, ಆರೋಗ್ಯಕ್ಕೂ ಒಳ್ಳೆಯದಿದು. ಜಿಮ್ ಹೋಗೋರಿಗಂತೂ ಇನ್ನೂ ಚೆನ್ನಾಗಿರತ್ತೆ, ಮತ್ತು ಕೊಲೆಸ್ಟ್ರಾಲ್ ಇದ್ದವ್ರಿಗೂ ಒಳ್ಳೆಯದು, ಶುಗರ್ ಇದ್ದವ್ರಿಗೂ ಒಳ್ಳೆಯದಿದು. ಒಂದು ಸಲ ಟ್ರೈ ಮಾಡಿ ನೋಡಿ. ಚೆನ್ನಾಗಿ ಬೇಯಿಸ್ಕೊಳ್ಳಿ, ಅಂದ್ರೇ ರುಚಿ ಇರತ್ತೆ ಇದು. ಇದಕ್ಕೆ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಉದುರಿಸಿದ್ರೆ ಬಿಸಿ ಬಿಸಿಯಾದ ಜೋಳದ ಕಾಳು ಉಸುಳಿ ರೆಡಿ ನೋಡಿ. ಚೆನ್ನಾಗಿ ಬಂದಿದೆ. ಆದರೆ ಜೋಳ ಚೆನ್ನಾಗಿ ಬೇಯಿಸ್ಕೋಬೇಕು ನೀವು. 10ರಿಂದ 15 ಸಿಟಿ ಆದರೂ ಕೂಗಿಸ್ಕೋಬೇಕು. ಜೋಳ ನೆನೆಸಿಟ್ಕೊಳ್ಬೇಕು ನೋಡಿ. ಈಗ ಇದನ್ನು ನಾನು ಸರ್ವ್ ಮಾಡ್ತೀನಿ. ಇದನ್ನು ನಾವು ಮೊಸರು ಜೊತೆಗೂ ತಿನ್ಬೋದು, ಅಥವಾ ಈರುಳ್ಳಿ ಟೊಮೆಟೊನೂ ಆಪ್ಷನಲ್ಲು. ಮೊಸರು ಜೊತೆ ಚೆನ್ನಾಗಿದೆ, ಒಂದು ಸಲ ಟ್ರೈ ಮಾಡ್ಕೊಂಡು ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಂಗೆ ಬಂದಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. Thank you.